Channagiri ತಾಲೂಕಿನ ಕೆರೆಬಿಳಚಿ ಗ್ರಾಮದ ಉಸ್ಮಾನಿಯಾ ಐಟಿಐ ಕಾಲೇಜಿಗೆ ಪತ್ರಕರ್ತರು, ಸಮಾಜ ಸೇವಕರು ಹಾಗೂ Doctor Abdul Kalam Educational Charitable Trust ಸಂಸ್ಥಾಪಕ ಅಧ್ಯಕ್ಷರಾದ ಅಸ್ಲಂ ಶೇಖ್ ರವರು ಕಂಪ್ಯೂಟರ್ ಅನ್ನ ಕೊಡುಗೆಯಾಗಿ ನೀಡಿದರು. ನಂತರ ಮಾತನಾಡಿದ ಅವರು, ಉಸ್ಮಾನಿಯಾ ಐಟಿಐ ಕಾಲೇಜು ಹಾಗೂ ಉಸ್ಮಾನಿಯಾ ಪಿಯು ಕಾಲೇಜು ಹಲವಾರು ವರ್ಷಗಳಿಂದ ಬಡ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದು ಸಮಾಜಕ್ಕೆ ಒಂದು ಕೊಡುಗೆ ನೀಡ್ತಾ ಇದೆ. ಹಾಗೆಯೇ ಹಲವು ಬಡ ವಿದ್ಯಾರ್ಥಿಗಳಿಗೆ ಶುಲ್ಕವಿಲ್ಲದೆಯೂ ಕೂಡ ಶಿಕ್ಷಣ ನೀಡಿದೆ. ಹಾಗಾಗಿ ಅವರ ಸಮಾಜ ಸೇವೆಯಲ್ಲಿ ನನ್ನದು ಒಂದು ಪಾಲು ಇರಲಿ ಎಂದು ಹಾಗೂ ಐಟಿಐನಲ್ಲಿ ಕಲಿಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನದಲ್ಲೂ ಅನುಕೂಲವಾಗಲಿ ಅಂತ ನಮ್ಮ ಡಾಕ್ಟರ್ ಅಬ್ದುಲ್ ಕಲಾಂ ಎಜುಕೇಷನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸುಮಾರು ಮೂವತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಕಂಪ್ಯೂಟರ್ ಅನ್ನ ಕೊಡುಗೆಯಾಗಿ ನೀಡಿದ್ದೇನೆ. ಎಲ್ಲರೂ ಇದರ ಸದುಪಯೋಗವನ್ನ ಪಡಿಸಿಕೊಳ್ಬೇಕು ಅಂತ ಹೇಳಿದ್ರು. ಹಾಗೆಯೇ ಇಂದಿನ ಯುವ ಪೀಳಿಗೆ ಚಟ ಹಾಗೂ ದುಶ್ಚಟ ಇವೆರಡರಿಂದ ದೂರವಿದ್ದರೆ ಒಳ್ಳೆಯದು ಅಂತ ಕಿವಿ ಮಾತು ಹೇಳಿದ್ರು. ಚಟ ಎಂದರೆ ಮೊಬೈಲ್ನ ಗೇಲು, ಇನ್ನುಳಿದ ಯಾವುದೇ ದುಶ್ಚಟಗಳಿಂದ ದೂರವಿದ್ದರೆ ಉಜ್ವಲ ಭವಿಷ್ಯವನ್ನ ನೀವು ರೂಪಿಸಿಕೊಳ್ಳಬಹುದು ಅಂತ ಸಲಹೆ ನೀಡಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಉಸ್ಮಾನಿಯಾ ಸಂಸ್ಥೆಯ ಅಧ್ಯಕ್ಷರಾದ ಅಜ್ಮತುಲ್ಲಾ, ಕಾರ್ಯದರ್ಶಿಯಾದ ಲಿಯಾಖತ್ ಅಲಿ, ಪ್ರಾಚಾರ್ಯರಾದ ಮಂಜುನಾಥ್ ಮತ್ತು ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ Nallur Mohammed Asif, A B News, Channagiri.
ಎಲ್ಲರಿಗೂ good morning, good morning to all. ಎಲ್ಲ I T ಮಾಡ್ತಾ ಇದ್ದಾರೆ. ನನ್ನ ಹೆಸರು ಅಸ್ಲಂ ಶೇಖ್ ಅಂತ. ಸುಮಾರು ಹದಿನಾರು ವರ್ಷದಿಂದ ಜರ್ನಲಿಸಮ್ ಫೀಲ್ಡಲ್ಲಿ ಇದ್ದೇನೆ. ನಾನು ಕೂಡ I T I ಮಾಡಿದ್ದೇನೆ, ಎಮ್ ಎಮ್ ಯು ದಾವಣಗೆರೆಯಲ್ಲಿ. ನಿಮ್ಮ ಬ್ರೈಟ್ ಫ್ಯೂಚರಿಗೋಸ್ಕರ ಮೊದಲನೇದಾಗಿ ನನ್ನ ಹಾರೈಕೆಯನ್ನು ನಿಮಗೆ ಮಾಡ್ತೇನೆ, ಮುಂದೆ ನಿಮ್ಮ ಫ್ಯೂಚರ್ ಬ್ರೈಟ್ ಆಗಲಿ ಅಂತ. ಇಲ್ಲಿ ಈ ಉಸ್ಮಾನಿಯಾ ಏನೋ ಈ ಸಂಸ್ಥೆ ಏನಿದೆ, ಇದ್ರ ಬಗ್ಗೆ ಮುಂದೆ ಮೊದಲಿನಿಂದಲೂ ನನಗೆ ತುಂಬ ಅಭಿಮಾನ. ಯಾಕಂದರೆ ಈ ಸಂಸ್ಥೆ ನಮ್ಮ ಕೆರೆಬಿಳಚಿಯಲ್ಲಿ ಬಹಳ ಬಡವರಿಗೋಸ್ಕರ ಮುಂಚಿನಿಂದಲೂ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಎಷ್ಟೋ ಜನರಿಗೆ ಅವರಿಗೆ ಫೀಸ್ ಕಟ್ಟಲಿಕ್ಕೆ ಹಣ ಇಲ್ಲ ಅಂದರು ಈ ಸಂಸ್ಥೆಯಲ್ಲಿ ಅವರು ಓದಿ ಮುಂದೆ ಇವತ್ತು ಒಳ್ಳೊಳ್ಳೆ ಪ್ಲೇಸಲ್ಲಿದ್ದಾರೆ. ಅದರಲ್ಲಿ I T I ಕೂಡ ಒಂದು, ಈಗ ಪಿ ಯು ಕೂಡ ಚೆನ್ನಾಗಿ ಶಿಕ್ಷಣವನ್ನು ಕೊಡ್ತಾ ಇದೆ. ಇಲ್ಲಿ ಏನಪ್ಪ ಅಂದರೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲರೂ ತಮ್ಮ ನಿಸ್ವಾರ್ಥ ಸೇವೆಯನ್ನು ಈ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಲ್ಯಾಕತ್ ಸರ್ ಆಗಿರ್ಬೋದು, ನಮ್ಮ ಅಜ್ಮತುಲ್ಲಾ ಸರ್ ಆಗಿರ್ಬೋದು, ಮತ್ತು ಬಹಳ ಕಮ್ಮಿ ಒಂದು ಪೇಮೆಂಟಿಗೆ ಇವತ್ತು ಶಿಕ್ಷಕರು ಕೂಡ ನಿಮಗೆ ಇವತ್ತು ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನೀವು ಯಾವಾಗಲೂ ಅವರಿಗೆ ಋಣವಾಗಿರಬೇಕು. ಯಾಕಂದರೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ಯಾವುದಕ್ಕೂ ಬರೋದಿಲ್ಲ ಅಂತ ಅಂಥದ್ರಲ್ಲಿ ಇವರು.